ಆತ್ಮೀಯರ ತಮ್ಮೆಲ್ಲರೂ ಕೂಡ ನಮಸ್ಕಾರ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ವಿಲೇಜ್ ಅಕೌಂಟೆಂಟ್ ಆಫೀಸರ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳನ್ನು ಬಹಳಷ್ಟು ದಿನಗಳಿಂದ ಬಹಳಷ್ಟು ಸಬ್ಸ್ಕ್ರೈಬರ್ಸ್ಗಳು ಕೇಳ್ತಾ ಇದ್ರಿ, ಸಬ್ಸ್ಕ್ರೈಬರ್ಸ್ ಅಲ್ಲದೆ ಇರತಕ್ಕಂಥವ್ರು ಕೇಳ್ತಾ ಇದ್ರಿ. ಆದರೆ ನಿಮಗೆ ಸಮಂಜಸವಾಗಿರತಕ್ಕಂಥ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಇತ್ತೀಚಿನ ಬೆಳವಣಿಗೆಗಳನ್ನು ತಾವೆಲ್ಲರೂ ಕೂಡ ಗಮನಿಸ್ಕೊಂಡು ಬಂದಿದ್ದೀರಾ. ಯಾವ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆ ಅಂತಕ್ಕಂಥದ್ದು ಈ ಒಂದು ಉದ್ಯೋಗ ಕ್ಷೇತ್ರದಲ್ಲಿ ನಡೀತಾ ಇದೆ ಅನ್ನುವಂಥದ್ದು ನಿಮಗೆ ಗೊತ್ತಾಗ್ತಿದೆ. ಗೋವಿಂದರಾಜ್ ಅವರು ಮಾಡಿರ್ತಕ್ಕಂಥ ಅವಾಂತರದ ಬಗ್ಗೆನೂ ಕೂಡ ಮತ್ತೆ ಬಿಡಿಸಿ ಹೇಳ್ತಕ್ಕಂಥ ಅಗತ್ಯ ಇಲ್ಲ ಅಂತ ಬಿಟ್ಟು ನಾನು ಭಾವಿಸ್ತಾ ಇದ್ದೀನಿ. ಕೆ ಎಸ್ ಪತ್ರಿಕೆಯಲ್ಲಿ ಆದಂಥ ಒಂದು ಹಗರಣ, ದೊಡ್ಡ ಪ್ರಮಾಣದ ಹಗರಣ, ಆ, ಅದು ಕೂಡ ತಮ್ಮೆಲ್ಲರೂ ಕೂಡ ಗೊತ್ತಿದೆ. ಮತ್ತು ಪಿ ಡಿ ಒದಲ್ಲಿ ಆದಂಥ ಹಗರಣ ಕೂಡ ಗೊತ್ತಿದೆ. ಏನೋ ವಿಲೇಜ್ ಅಕೌಂಟೆಂಟ್ ಆಫೀಸರ್ ಎಕ್ಸಾಮನ್ನು ಬರೆದುಬಿಟ್ಟು ಒಂದು ವಿಲೇಜ್ ಅಕೌಂಟೆಂಟ್ ಆಫೀಸರ್ ಆಗೋಣ ಅನ್ನುವಂಥ ಉದ್ದೇಶದ ಹಿನ್ನೆಲೆಯಲ್ಲಿ ಯಾರೆಲ್ಲರೂ ಕೂಡ ಪರೀಕ್ಷೆಯನ್ನು ಬರೆದಿದ್ರು. ಬರೆದಲ್ಲೂ ಕೂಡ ಅಲ್ಲೂ ಕೂಡ ಏನೆಲ್ಲ ವ್ಯತ್ಯಾಸಗಳಾಯಿತು ಅದೆಲ್ಲದೂ ಕೂಡ ನಿಮಗೆ ಗೊತ್ತಿದೆ. ಯಾರೆಲ್ಲರೂ ಕೂಡ ವಿಲೇಜ್ ಅಕೌಂಟೆಂಟ್ ಆಫೀಸರ್ ಎಕ್ಸಾಮಿನೇಷನ್ ಅನ್ನು ಬರೆದ್ರು, ಅವರು ಫಲಿತಾಂಶಕ್ಕಾಗಿ ಕಾದು ಫಲಿತಾಂಶನೂ ಕೂಡ ಬಂದ ನಂತರವಾಗಿ ಎಪ್ಪತ್ತಕ್ಕಿಂತ ಹೆಚ್ಚು ಅಂಕಗಳು ಬಂದಿದ್ರೂ ಕೂಡ ಅರ್ಹತಾ ಪಟ್ಟಿ ಒಳಗಡೆಗೆ ಬಹಳಷ್ಟು ಜನರ ಲಿಸ್ಟ್ ಬರಲೇ ಇಲ್ಲ. ಅಲ್ಲಿ ಯಾಕೆ ಈ ಥರ ಆಯಿತು ಅನ್ನುವಂಥದ್ದು ಇದುವರೆಗೂ ಕೂಡ ಬಹಳಷ್ಟು ನಿಗೂಢವಾಗಿ ಉಳ್ಕೊಂಡಿರ್ತಕ್ಕಂಥದ್ದು ತಮ್ಮೆಲ್ಲರ ಗಮನದಲ್ಲೂ ಕೂಡ ಇದೆ. ಏನು ಅಂದ್ರೆ, ಎರಡು ಪ್ರಶ್ನೆ ಪತ್ರಿಕೆಯಿಂದ ಪತ್ರಿಕೆ ಒಂದು, ಪತ್ರಿಕೆ ಎರಡು, ಎರಡರಿಂದನೂ ಕೂಡ ಮೂವತ್ತೈದು ಮೂವತ್ತೈದು ಪರ್ಸೆಂಟ್ ಬರಬೇಕಾಗಿತ್ತು. ಅಂದ್ರೆ ಎರಡು ಸೇರಿ ಎಪ್ಪತ್ತ ಐದು, ಸಾರಿ, ಅದು ಎಪ್ಪತ್ತು ಅಥವಾ ಎಪ್ಪತ್ತಕ್ಕಿಂತ ಹೆಚ್ಚು ಅಂಕಗಳು ಬಂದ್ರೆ ಅರ್ಹತಾ ಅಭ್ಯರ್ಥಿಗಳ ಪಟ್ಟಿ ಒಳಗಡೆ ಅವರ ಹೆಸರು ಬರಬೇಕಾಗಿತ್ತು. ಬಟ್ ಬಹಳಷ್ಟು ಜನ ನನಗೆ ಕಾಮೆಂಟ್ ಮಾಡಿದ್ರಿ, ಸರ್ ನಂದು ಎಂಬತ್ತು ಬಂದಿದೆ, ಎಪ್ಪತ್ತೆರಡು ಬಂದಿದೆ, ಎಪ್ಪತ್ತು ಬಂದಿದೆ, ತೊಂಬತ್ತು ಬಂದಿದೆ, ಆದ್ರೆ ಲೀಸ್ಟ್ ಒಳಗೆ ನನ್ನ ಹೆಸರು ಇಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ತಮ್ಮ ಅಳಲನ್ನು ತೋಳ್ಕೊಡುವಂತ ಒಂದು ಪ್ರಶ್ನೆ ಅನ್ನುವಂಥದ್ದು ಉದ್ಭವಿಸ್ತಿ. ಅದೆಲ್ಲರೂ ಕೂಡ ಗಮನದಲ್ಲೂ ಕೂಡ ಇದೆ. ಓಕೆ, ಇದು ನೆಕ್ಸ್ಟ್ ಸರಿ ಹೋಗ್ಬೋದು ಅಂತ ಅನ್ಕೊಂಡ್ರೆ ಮತ್ತೆ ಸರಿ ಆಗ್ಲಿಲ್ಲ. ಅದರಲ್ಲೂ ಯಾರೆಲ್ಲರೂ ಕೂಡ ಎಪ್ಪತ್ತು ಅಂಕಗಳಿಗಿಂತ ಹೆಚ್ಚಿನ ಅಂಕಗಳನ್ನ ಪಡ್ಕೊಂಡು ಅರ್ಹತೆಗಳನ್ನ ಪಡ್ಕೊಂಡಿದ್ರು, ಅಂದ್ರೆ ಒಂದು ಸೆಲೆಕ್ಷನ್ಗೆ ಬೇಕಾಗಿರ್ತಕ್ಕಂಥ ಅರ್ಹತೆಯನ್ನ ಪಡ್ಕೊಂಡಿದ್ರು, ಅದನ್ನ ಏನ್ ಮಾಡಿದ್ರು, ಎಲ್ಲ ಡಿ ಸಿಗಳಿಗೆ ಈ ಕೆ ಇ ಅಂತಕ್ಕಂಥದ್ದು ಆಯಾ ಡಿಸ್ಟಿಕ್ಕಿನ ಡಿ ಸಿಗಳಿಗೆ ಕೊಟ್ಟಂತ ಸಂದರ್ಭದಲ್ಲಿ ಆ ಡಿ ಸಿಗಳು ಮಾಡಿದ್ದಾದ್ರೂ ಏನು, ಅದು ಎಲ್ಲರೂ ಕೂಡ ತಮ್ಮ ಗಮನದಲ್ಲಿದೆ. ಹಾ ಅಲ್ಲಿ ಬ ಯಾರನ್ನ ಅರ್ಹ ಅಭ್ಯರ್ಥಿಗಳಾಗಿದ್ರು, ಅತಿ ಹೆಚ್ಚಿನ ಅಂಕಗಳನ್ನ ಪಡ್ಕೊಂಡು ಯಾರು ಎಲಿಜಿಬಲ್ ಆಗಿದ್ರು ಅವ್ರನ್ನ ಕೈ ಬಿಟ್ಬಿಟ್ರು. ಅದಕ್ಕಿಂತ ಕಡಿಮೆ ಅಂಕಗಳನ್ನ ಪಡ್ಕೊಂಡಿರ್ತಕ್ಕಂಥವ್ರು, ಕಡಿಮೆ ಅಂಕಗಳನ್ನು ಪಡ್ಕೊಂಡಿರತಕ್ಕಂಥವ್ರು ಅಂತಂದ್ರೆ ಅವ್ನು ನೋಡಿದ್ರೆ ಎಪ್ಪತ್ತು ಅಂಕಗಳನ್ನ ಪಡ್ಕೊಂಡಿರ್ತಾನೆ, ಅವನಿಗೊಂದು ಐವತ್ತು ಅಂಕಗಳನ್ನ ಸೇರಿಸಿ ನೂರ ಇಪ್ಪತ್ತು ಮಾಡುವಂಥದ್ದು. ಎಂಬತ್ತು ಅಂಕಗಳನ್ನ ಪಡ್ಕೊಂಡಿರ್ತಾನೆ, ಅವನಿಗೊಂದು ನಲವತ್ತು ಅಂಕಗಳನ್ನ ಸೇರಿಸ್ಬಿಟ್ಟು ನೂರ ಇಪ್ಪತ್ತು ಮಾಡುವಂಥದ್ದು. ತೊಂಬತ್ತು ಅಂಕಗಳನ್ನ ಪಡ್ಕೊಂಡಿರ್ತಕ್ಕಂಥವನಿಗೆ ಒಂದು ನಲವತ್ತು ಅಂಕಗಳನ್ನ ಸೇರಿಸ್ಬಿಟ್ಟು ನೂರ ಮೂವತ್ತು ಅಂಕಗಳನ್ನು ಮಾಡುವಂಥದ್ದು. ಇಂತಹ ಪ್ರಕ್ರಿಯೆ, ಇಂಥ ಒಂದು ಬೆಳವಣಿಗೆ ಆಗಿರ್ತಕ್ಕಂಥದ್ದು ತಮ್ಮೆಲ್ಲರ ಗಮನದಲ್ಲೂ ಕೂಡ ಇದೆ. ಇದಕ್ಕೆ ಸಂಬಂಧಪಟ್ಟಂತ ಒಂದು ದೊಡ್ಡ ಹೋರಾಟನೂ ಕೂಡ ಆಯಿತು. ಅದಕ್ಕೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ದೂರುಗಳನ್ನು ಕೂಡ ಸಲ್ಲಿಸಲಾಯಿತು. ಸಲ್ಲಿಸಲಾಗಿದ್ರಿಂದ ಏನಪ್ಪಾ ಅಂತಂದ್ರೆ, ಯಾರೆಲ್ಲರೂ ಕೂಡ ನಾಳೆ ಜನವರಿ ಎರಡನೇ ತಾರೀಕು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ನಾನು ಹೋಗ್ಬೇಕು ಅಂತ ಮಟ್ಟ ಅನ್ಕೊಂಡಿದ್ರು. ಕೆಲವು ಡಿಸ್ಟಿಕ್ಗಳಲ್ಲಿ ಇನ್ನೂ ಕರೆ ಮಾಡಿಲ್ಲ. ಯಾಕೆ ಅಂತಂದ್ರೆ ಈ ಒಂದು ಗೊಂದಲ ಇದೆ, ಇದು ತಮ್ಮ ಗಮನಕ್ಕೆ ಬರಲಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇರೋದು. ಸರ್, ಎರಡನೇ ತಾರೀಕು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂತ ಮಟ್ಟ ಹೇಳಿದ್ರಲ್ಲ, ಯಾವುದೇ ಮಾಹಿತಿನೇ ಬರ್ತಾ ಇಲ್ಲ, ಅದಕ್ಕೆ ಏನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕೆಲವು ಡಿಸ್ಟಿಕಲ್ಲಿ ಅಪ್ಲೈ ಮಾಡಿರ್ತಕ್ಕಂಥವ್ರು ಈ ಒಂದು ಕೆಲವೊಂದು ಆ ರೀತಿಯಾಗಿರ್ತಕ್ಕಂಥ ಮಾತುಗಳನ್ನ ತಮ್ಮ ಕಾಮೆಂಟ್ಗಳ ಮುಖಾಂತರವಾಗಿ ಎಕ್ಸ್ಪ್ರೆಸ್ ಮಾಡಿದ್ರಿ. ಅದಕ್ಕೋಸ್ಕರ ಅವ್ರಿಗೋಸ್ಕರ ಸ್ಪಂದಿಸ್ಬೇಕನ್ನುವಂಥ ಒಂದು ಉದ್ದೇಶದ ಹಿನ್ನೆಲೆಯಲ್ಲಿ ನಾನು ನಿಮ್ಮ ಮುಂದೆ ಪ್ರಕಟವಾಗುವಂತ ಕಾರ್ಯ ಮಾಡ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಈಗ ನೋಡಿ, ಈ ಒಂದು ಕಾರಣದಿಂದಾಗಿ, ಯಾವ ಕಾರಣದಿಂದಾಗಿ ಕಡಿಮೆ ಅಂಕಗಳನ್ನು ಪಡ್ಕೊಂಡಿದ್ರು ಕೂಡ ನಲವತ್ತು, ಐವತ್ತು, ಅರವತ್ತು, ಮೂವತ್ತು, ಹತ್ತು ಅಂಕಗಳ ಸೇರ್ಪಡೆ ಆಗ್ಬಿಟ್ಟು ಜಾಸ್ತಿ ಆಗಿದೆ. ಪ್ರಾಮಾಣಿಕವಾಗಿ ಬರೆದು ಆ ನಂದು ಇನ್ನೇನು ಎಕ್ಸಾಮಿನೇಷನ್ ನಾನು ಪಾಸ್ ಆಗಿಬಿಟ್ಟಿದ್ದೀನಿ, ಡಾಕ್ಯುಮೆಂಟ್ ವೆರಿಫಿಕೇಶನ್ ನಾನು ಕರೀತಾರೆ ಅಂತ ಬಟ್ ಯಾರು ಕಾದ್ಕೊಂಡು ಕೂತ್ಕೊಂಡಿದ್ನೋ ಅವನಿಗೆ ಏನು ಹೋಗಿಲ್ಲ ಅಂತಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಬೇಕಾಗಿರ್ತಕ್ಕಂಥ ಕರೆ ಅನ್ನುವಂಥದ್ದು ಅವನಿಗೆ ಹೋಗಿಲ್ಲ. ಹಾಗಾಗಿ ಮನ ನೊಂದ್ಕೊಂಡ್ಬಿಟ್ಟಿದ್ದಾನೆ. ಸೊ ಇದು ಬಯಲಿಗೆ ಬಂದಿದೆ. ಕಾಂತರಾಜ್ ಅವರು ಬಯಲಿಗೆ ಬಯಲು ಮಾಡಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಗಮನಿಸಿದ್ದಾರೆ. ಯಾರೆಲ್ಲರೂ ಕೂಡ ಕಾಂತರಾಜ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಈ ಒಂದು ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ. ಆಮೇಲೆ ಇಂತಹದೇ ಮಾಹಿತಿಗಳನ್ನ ನಾನು ನಿಮ್ಮ ಮುಂದೆ ತರಬೇಕು ಅಂತ ಹೇಳಿದ್ರೆ ನೀವು ಹೆಚ್ಚಿನ ಸಪೋರ್ಟ್ ನಿಮ್ಮಿಂದನೂ ಕೂಡ ಬಹಳಷ್ಟು ಅವಶ್ಯಕವಾಗಿ ಬೇಕಾಗ್ತದೆ. ಆ ಒಂದು ಸಪೋರ್ಟ್ ಅನ್ನು ತಾವೆಲ್ಲರೂ ಕೂಡ ಕೊಡ್ತಾ ಇದ್ರೆ ಅದಕ್ಕೆ ತಮ್ಮೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಹೊಸ ವರ್ಷದ ಶುಭಾಶಯಗಳನ್ನು ಕೂಡ ತಮಗೆ ಅರ್ಪಣೆ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಐಕನ್ ಅನ್ನು ಕೂಡ ಪ್ರೆಸ್ ಮಾಡಿ. ನೋಡೋಣ ಈ ಮುಂದಿನ ಪ್ರಕ್ರಿಯೆ ಏನಾಯಿತು ಅನ್ನುವಂಥದ್ದನ್ನ ಮುಂದಿನ ವಿಡಿಯೋದಲ್ಲಿ ತಮ್ಮ ಮುಂದೆ ಗಮನಿಸು ತಮ್ಮ ಮುಂದೆ ತರುವಂತಹ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವಿಶೇಷ. ಧನ್ಯವಾದಗಳು.